ನಮಸ್ತೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಸರಿಯಾಗಿ ನೋಡಿದೆವು, ಮನುಷ್ಯ ಅಂತ ಹೇಳಿದರೆ combination of body plus self. ನಮ್ಮ ಬಾಡಿಯ ರಿಕ್ವೈರ್ಮೆಂಟ್ ಬೇರೆ, ನಮ್ಮ ಸೆಲ್ಫಿನ ರಿಕ್ವೈರ್ಮೆಂಟ್ ಬೇರೆ. ಬಾಡಿಯ ರಿಕ್ವೈರ್ಮೆಂಟನ್ನು ನಾವು ಕೇವಲ ವಸ್ತುಗಳಿಂದ ಪೂರೈಸಬಹುದು, ಆದರೆ ನಮ್ಮ ಸೆಲ್ಫಿನ ರಿಕ್ವೈರ್ಮೆಂಟನ್ನು ನಾವು ನಮ್ಮ ರೈಟ್ ಅಂಡರ್ಸ್ಟ್ಯಾಂಡಿಂಗ್ ಮತ್ತು ರೈಟ್ ಫೀಲಿಂಗ್ಸ್ ಇವುಗಳಿಂದ ಮಾತ್ರವೇ ಪೂರೈಸಬಹುದು. ಸ್ನೇಹಿತರೆ, ಈಗ ನಾವು ವೆರಿಫೈ ಮಾಡಿ ನೋಡುವ. ಕೇವಲ ವಸ್ತುಗಳು, ನಮ್ಮಲ್ಲಿರುವ ಸರಿಯಾದ ತಿಳುವಳಿಕೆ ಮತ್ತು ಸರಿಯಾದ ಫೀಲಿಂಗ್ ಮಾತ್ರವೇ ನಮ್ಮನ್ನು ಖುಷಿಯಾಗಿರಲಿಕ್ಕೆ ಸಾಕ, ಅಥವಾ ಇನ್ನೂ ಏನಾದರೂ ಬೇಕಾ ಅಂತ ಒಂದು ಉದಾಹರಣೆಯನ್ನು ಕಲ್ಪಿಸಿಕೊಳ್ಳಿ. ಒಂದು ದೊಡ್ಡ ಮನೆಯಲ್ಲಿ ನೀವಿದ್ದೀರಿ. ನಿಮಗೆ ಹೊತ್ತು ಹೊತ್ತಿಗೆ ಬೇಕಾದಂತಹ ನಿಮ್ಮ ಇಷ್ಟದ ಆಹಾರಗಳು ನಿಮಗೆ ದೊರೆಯುತ್ತವೆ. ಆದರೆ ಒಂದೇ ಒಂದು ಏನು ಅಂತ ಹೇಳಿದರೆ, ಆ ಅರಮನೆಯಲ್ಲಿ ನೀವೊಬ್ಬರೇ ಇರುವುದು. ಎಷ್ಟು ದಿನ ನೀವು ಯಾರ ಜೊತೆ ಸಹ ಇಂಟರ್ಯಾಕ್ಟ್ ಮಾಡದೆ ಆ ಮನೆಯಲ್ಲಿ ಖುಷಿಯಾಗಿರಬಹುದು? ನಿರಂತರವಾಗಿ ನಿಮ್ಮ ಜೀವಮಾನವಿಡೀ ನೀವು ಯಾವುದೇ ತೊಂದರೆಯನ್ನು ಅನುಭವಿಸದೆ ಒಬ್ಬರೇ ಆ ಅರಮನೆಯಲ್ಲಿ ನಿಮಗೆ ಸಿಕ್ಕಿದಂತಹ ವಸ್ತುಗಳನ್ನು ಭೋಗಿಸುತ್ತಾ ಇರಬಹುದೇ? ಅಥವಾ ಸ್ವಲ್ಪ ಸಮಯ ಕಳೆಯುವಾಗ ನಿಮಗೆ ಇಲ್ಲ, ನಾನೇನನ್ನೋ ಕಳೆದುಕೊಂಡಿದ್ದೇನೆ, ಬೇರೆಯವರೊಟ್ಟಿಗೆ ಇಂಟರ್ಯಾಕ್ಟ್ ಮಾಡಬೇಕು ಎನ್ನುವಂತಹ ಭಾವನೆ ಮೂಡುತ್ತವೆ? ಸಹಜವಾಗಿ ಮನುಷ್ಯನಿಗೆ ಸ್ವಭಾವ ಗುಣವಾಗಿ ಬಂದದ್ದು ಏನು ಅಂತ ಹೇಳಿದರೆ, ನಾವು 24x7 ಸಂತೋಷವಾಗಿರಬೇಕಾದರೆ ಹೇಗೆ ನಮ್ಮ ಬಾಡಿಗೆ ಆಹಾರ ಅಗತ್ಯವಿದೆಯೋ, ನಮ್ಮ ಸೆಲ್ಫಿಗೆ ರೈಟ್ ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಫೀಲಿಂಗ್ಸ್ ಅಗತ್ಯವಿದೆಯೋ, ಈ ಫೀಲಿಂಗ್ಸನ್ನು ಶೇರ್ ಮಾಡಲಿಕ್ಕೆ ಮತ್ತೊಬ್ಬರ ಅಗತ್ಯತೆ ಕೂಡ ಖಂಡಿತವಾಗಿ ಇದೆ. ಯಾಕಂತ ಹೇಳಿದರೆ ಫೀಲಿಂಗನ್ನು ನಾವು ಶೇರ್ ಮಾಡಿಕೊಳ್ಳುವುದು. ಈ ಕಾರಣದಿಂದಾಗಿ ನಾವು ಅರಮನೆಯಲ್ಲೇ ಇದ್ದರೂ, ನಮಗೆ ಭೋಗಕ್ಕೆ ಬೇಕಾದಂತಹ ಎಲ್ಲ ವಸ್ತು ವೈಭೋಗಗಳ ಲಭ್ಯತೆ ಇದ್ದರೂ, ಯಾವಾಗ ನಾವು ರಿಲೇಶನ್ಶಿಪ್ಪಲ್ಲಿ ಇಲ್ಲ, ಬೇರೆಯವರೊಟ್ಟಿಗಿನ ಸಂಬಂಧಗಳನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ಅಷ್ಟರವರೆಗೆ ನಮಗೆ 24x7 ಸಂತೋಷವಾಗಿ ಇರಲಿಕ್ಕೆ ಆಗುವುದಿಲ್ಲ.
ಈ ಕಾರಣದಿಂದಾಗಿ ಸ್ನೇಹಿತರೆ, ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, ನಾವು ನಮಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡುತ್ತೇವೆಯೋ ಅಷ್ಟೇ ಪ್ರಾಮುಖ್ಯತೆಯನ್ನು ನಾವು ನಮ್ಮ ಒಟ್ಟಿಗಿರುವಂತಹ ಜನಗಳೊಟ್ಟಿಗೆ ಕೊಡುವಾಗ, ನಮ್ಮೊಟ್ಟಿಗಿರುವಂತಹ ಸಂಬಂಧಗಳಿಗೆ ಕೊಡುವಾಗ ನಾವು ಖಂಡಿತವಾಗಿಯೂ ಸುಖವಾಗಿ ಇರಲಿಕ್ಕೆ ಆಗ್ತದೆ. ಆದರೆ ಇದನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ನಮಗೆ ಕೆಲವು ಜ್ಞಾನಗಳ ಅಗತ್ಯವಿದೆ. ನೋಡಿ, ನಾವು ಹಿಂದಿನ ವಿಡಿಯೋದಲ್ಲೇ ಡಿಸ್ಕಸ್ ಮಾಡಿದ್ದೇವೆ, ದೇಹ ಅಂದರೆ ಕೇವಲ ವಸ್ತುವಿನಿಂದ ಮಾಡಲ್ಪಟ್ಟದ್ದು, ಪರಿಣಾಮಾನುಸಂಗಿ. ಸೆಲ್ಫ್ ಅನ್ನುವುದು ಎನರ್ಜಿ, ಅದು ಶಕ್ತಿಯ ರೂಪ. ಈಗ ನಾವು ಇನ್ನೊಬ್ಬರೊಟ್ಟಿಗೆ ಒಂದು ಸಂಬಂಧದಲ್ಲಿದ್ದೇವೆ, ನಾವು ಅಪ್ಪ ಅಂತ ಗುರುತಿಸುತ್ತೇವೆ, ಅಮ್ಮ ಅಂತ ಗುರುತಿಸುತ್ತೇವೆ, ನನ್ನ ಮಕ್ಕಳು ಅಂತ ಗುರುತಿಸುತ್ತೇವೆ. ಇದೆಲ್ಲ ಎಲ್ಲಿಯ relation? It is a relationship between self and the self of other person. ನನ್ನ ಸೆಲ್ಫ್ ಮತ್ತೆ ಮತ್ತೊಬ್ಬರ ಸೆಲ್ಫನ್ನು ಐಡೆಂಟಿಫೈ ಮಾಡಿ ಅದರಲ್ಲಿರುವ ರಿಲೇಷನ್ಗಳಿಗೆ ನಾವು ಸಂಬಂಧ ಅಂತ ಹೇಳುವುದು. ಈ ಕಾರಣದಿಂದ ನಾವು ತಿಳಿದುಕೊಳ್ಳಬೇಕಾದಂತಹ ಮುಖ್ಯ ಅಂಶ ಏನು ಅಂತ ಹೇಳಿದರೆ, ಸಂಬಂಧಗಳಂತ ಹೇಳಿದರೆ it is not a body body relation, instead it is a relationship between the self of one person and the self of another person. Self ಅಂದರೆ ಎನರ್ಜಿ. ಆದ ಕಾರಣ ನಾವು ಇನ್ನೊಂದು ವ್ಯಕ್ತಿಯೊಟ್ಟಿಗೆ ಇಂಟರ್ಯಾಕ್ಟ್ ಮಾಡುವುದು ಅಂತ ಹೇಳಿದರೆ it is the interaction between the energy of me and the energy of other person. ಸ್ನೇಹಿತರೆ, ಈ ಕಾರಣದಿಂದಾಗಿ ಸರಿಯಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾದಂತಹ ವಿಷಯ ಯಾವುದು ಅಂತ ಹೇಳಿದರೆ, ಸಂಬಂಧಗಳು ಅಂತ ಹೇಳಿದರೆ ನಮ್ಮ ಸೆಲ್ಫ್ ಮತ್ತೆ ಮತ್ತೊಬ್ಬರ ಸೆಲ್ಫಿನ ನಡುವೆ ಇರುವಂತಹ ಫೀಲಿಂಗ್ಸ್. ಉದಾಹರಣೆಯಾಗಿ ನಾವು ತೆಗೆದುಕೊಳ್ಳುವುದಾದರೆ, ತಂದೆ ಮತ್ತು ಮಗನ ನಡುವೆ ಇರುವಂತಹ ಒಂದು ಫೀಲಿಂಗ್ ಅಲ್ಲ ತಾಯಿ ಮತ್ತೆ ಮಗುವಿನ ನಡುವೆ ಇರುವಂತಹ ಫೀಲಿಂಗ್. ಈ ಫೀಲಿಂಗ್ ಗಂಡ ಮತ್ತೆ ಹೆಂಡತಿಯ ನಡುವೆ ಇರುವುದಿಲ್ಲ. ಆದ ಕಾರಣ ಯಾವಾಗ ನಾವು ಈ ಫೀಲಿಂಗ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುತ್ತೇವೋ ಆಗ ಮಾತ್ರ ನಮಗೆ ಸಂಬಂಧಗಳನ್ನು ಭದ್ರವಾಗಿ ರೂಪಿಸಲಿಕ್ಕೆ ಸಾಧ್ಯವಾಗುತ್ತದೆ. ಯಾವಾಗ ನಮಗೆ ಈ ಫೀಲಿಂಗ್ಸ್ಗಳು ಯಾವುದು ಅಂತಲೇ ಗೊತ್ತಿಲ್ವೋ ಆಗ ಸರಿಯಾಗಿ ಸಂಬಂಧಗಳನ್ನು ಉಳಿಸಿಕೊಳ್ಳಲು ನಮಗೆ ಕಷ್ಟವಾಗುತ್ತದೆ. ನಾವು ಉದಾಹರಣೆಗಾಗಿ ನೋಡುವುದಿದ್ದರೆ, ಯಾವುದೇ ಸಂಬಂಧಗಳು ರೂಪುಗೊಳ್ಳಬೇಕಾದರೆ ಮೊದಲಾಗಿ ಇರಬೇಕಾದಂತಹ ಫೀಲಿಂಗ್ ಯಾವುದು ಅಂತ ಹೇಳಿದರೆ ಟ್ರಸ್ಟ್, ನಂಬಿಕೆ. ನಂಬಿಕೆ ಎನ್ನುವುದು ಇರದೇ ಇದ್ದರೆ ಯಾವುದೇ ಸಂಬಂಧಗಳು ರೂಪುಗೊಳ್ಳುವುದಿಲ್ಲ. ಇದನ್ನು ಫಂಡಮೆಂಟಲ್ ವ್ಯಾಲ್ಯೂ ಅಂತ ಹೇಳ್ತಾರೆ. ಇದಾದ ನಂತರ ನಾವು ಒಂದೊಂದೇ ಸಂಬಂಧಗಳ ನಡುವೆ ಇರುವಂತಹ ಫೀಲಿಂಗ್ಸ್ಗಳು ಯಾವುದು, ಯಾವುದು ಪ್ರಿಡಾಮಿನೆಂಟ್ ಆಗಿರ್ತದೆ ಎನ್ನುವುದನ್ನು ನೋಡುವುದಾದರೆ, ತಂದೆ ಮತ್ತು ಮಗನ ನಡುವೆ ಇರುವ ಫೀಲಿಂಗ್ ಯಾವುದು ಅಂತ ಹೇಳಿದರೆ ಗೈಡೆನ್ಸ್. ತಂದೆಯ ರೆಸ್ಪಾನ್ಸಿಬಿಲಿಟಿ ಮಕ್ಕಳ ಬಗ್ಗೆ ಯಾವುದು ಅಂತ ಹೇಳಿದರೆ ಅವರಿಗೆ ಗೈಡೆನ್ಸ್ ಅನ್ನು ಕೊಡುವುದು. ಅದೇ ತಾಯಿ ಮತ್ತು ಮಗುವಿನ ನಡುವೆ ಇರುವಂತಹ ಫೀಲಿಂಗ್ ಯಾವುದು ಅಂತ ಹೇಳಿದರೆ ಕ್ಯಾರ್. ತಾಯಿ ಮಕ್ಕಳ ಬಗ್ಗೆ ಯಾವಾಗಲೂ ಕ್ಯಾರ್ ತಗೊಳ್ತಾರೆ. ಆದರೆ ಈ ಫೀಲಿಂಗ್ಸ್ಗಳು ಏನು ಎಂಬುದು ನಮಗೆ ಅರ್ಥ ಆದರೆ ಮಾತ್ರವೇ ಅವುಗಳನ್ನು ನಮಗೆ ಫುಲ್ಫಿಲ್ ಮಾಡಲಿಕ್ಕೆ ಆಗ್ತದೆ.